ಬಂತ
ಮೇನ್ ಪೇಪರ್ ಬೇಕು ಸರ್, ಆ ಪೇಪರ್ ಹಾಕ್ಬೇಕು ಸರ್.
ಹಾಂ, ಕಟ್ಟಿಸ್ಬೇಕಾಗಿರೋದು ಇವರಿಬ್ರು.
ಎಲ್ಲ ನಾವು ಎಲ್ಲಾರು ಇಟ್ಕೊಂಡು ಇಟ್ಕೊಂಡು
ಓಕೆ ಅಣ್ಣ, ಮಾಡಿ.
ಹಾಂ, ಮಾಡ್ತಾ ಇದೀವಿ ಸರ್.
ತಮ್ಗಳು ಸಾಕಾಗ್ಯದ.
ಈ CM ಆಫೀಸ್ಗೆ ಹೋಗಿದ್ದೆ ಗುರು, ಇದೇ ವಿಚಾರ ಬಂದಿದ್ದೀನಿ.
ಸರ್, ನೀವು CM ಆಫೀಸ್ಗೆ ಹೋಗಿದ್ರ ಇನ್ನೊಂದಕ್ಕೆ ಹೋಗಿದ್ರೆ ನಂಗೆ ಗೊತ್ತಿಲ್ಲ. ನೀವೊಬ್ಬ ಪ್ರೆಸಿಡೆಂಟ್ ಆಗಿ ಕೆಲಸಗಳು ಚೆನ್ನಾಗಿ ಮಾಡ್ತಾ ಇದ್ದೀರಾ. ದಯವಿಟ್ಟು ನಮ್ಗಳ ಮೇಲೆ ಯಾಕೆ ನೀವು ಮಾಡ್ತಾ ಇಲ್ಲ? ನಮ್ದು ಯಾಕೆ ತಿಕ್ ಕೆಳಗಡೆ ಹಾಕೊಂಡು ಇಟ್ಕೊಂಡಿದ್ದೀರಾ?
ಮಾತಾಡೋಕೆ ಅವಕಾಶ ಕೊಟ್ಟರೆ ಮಾತಾಡ್ತೀನಿ.
ನಾನು ಹಿಂಗ್ ಬಾ ನನಗೆ.
ಬರ್ರಿ ಬರ್ರಿ ಬರ್ರಿ, ಇಲ್ಲೇ ಮೇಲೆ ಬರ್ರಿ,
ಯಾ ಹೊಟ್ಟೆ ಗುರು, ಬೇಡ ಬೇಡ ಬಿಡಿ. ನಿಂತ್ಕೊಂಡೆ ಮಾತಾಡಲ್ಲ,
ನಿಮ್ಮ ಮಾತುಕತೆ ಮುಗಿಸಿ ಸರ್.
ನಿಂತ್ಕೊಂಡು ಮಾತಾಡ್ತೀನಿ.
ಸರ್, ನಿಮ್ಮ ಮಾತುಕತೆ ಮುಗಿಸಿ ಸರ್.
ರೆಸ್ಪೆಕ್ಟ್ ಕೊಡ್ರಿ.
ಹಾಂ,
ಆ ಚೇರ್ ಸಿಕ್ಕಿದ ತಕ್ಷಣ ಇದೆಲ್ಲ ಬರ್ಬಿಟ್ಟಂಗೆ.
ಅಯ್ಯಪ್ಪ, ಹೊಟ್ಟೆ ಇದ್ದಂಗೆ ನೀವು ಮಾಡ್ತಿರಲ್ಲ ಆರಾಮ್. CM ಹತ್ರ ಬಂದೆ ಜಾಸ್ತಿ ಈಗ
ಸರ್,
ಹೇಳೋಣ.
ನಮ್ಮ ಮನವಿ ನಿಮಗೆ, ನಮ್ಮದೆಲ್ಲ ಸಾಲ್ವೇಷನ್ ಮಾಡಿಸ್ಕೊಡ್ಬೇಕು ಅಂತ.
ಹಾಂ,
ಆದ್ರೂ ನೀವು ಎಷ್ಟೇ ಲೆಟ್ರುಗಳು ಕೊಟ್ರು ಸಾಲ್ವೇಷನ್ ಮಾಡ್ತಾ ಇಲ್ಲ.
ಹೌದು,
ಯಾಕೆ ಮಾಡ್ತಾ ಇಲ್ಲ ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದರೆ ಈಗ ಬಂದಿರೋ ಅಂಥ ಹೊಸ ಪದಾರ್ಥಗಳು ನೀವು ಇದನ್ನೆಲ್ಲ ನೀವು ಪೇಪರ್ ಮೇಲೆಲ್ಲ ತೆಗ್ಸಿ ತೆಗ್ಸಿ ಓದ್ಬಿಟ್ಟು ಅದನ್ನೆಲ್ಲ ಯಾರು ಸಂಬಂಧಪಟ್ಟವರು ಅವ್ರನ್ನ ಕರೆದು ಮಾತಾಡ್ಬೇಕು ಸರ್. ದಯವಿಟ್ಟು ಇದನ್ನು ಯಾವುದನ್ನು ಮಾಡ್ದಲೆ ನೀವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ನೀವು ನಂಬ್ತೀರೋ ಬಿಡ್ತೀರೋ. ನಿನ್ನೆ ಒಂದು ಲೆಟ್ರ್ ಬಂದೈತೆ ನಮಗೆ, ಇಲ್ಲೇ ಚೇಂಬರ್ನವರು ನಮ್ಗೆ ಹೇಳಿದ್ರು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು. ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ನಿರ್ಮಾಪಕರಿಗೆ ಅವಮಾನ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಿಮ್ಮಿಬ್ಬರಿಗೂ ಫಸ್ಟ್ ಹೇಳ್ತೀನಿ, ಯಾಕೆಂದರೆ ನೀವಿಬ್ಬರು ಚೇಂಬರಲ್ಲಿ ಪ್ರೊಡ್ಯೂಸರ್ ಸೈಡಿಂದ ಇರೋರು, ನಾವು ಹೋಗಿಲ್ಲ.
ನಮ್ಮ ಹತ್ರನೂ ಕೂಡ ಮಾತಾಡಿದೆ. ನಮ್ಮ ನಿರ್ಮಾಪಕ ಸಂಘದ ಕಾರ್ಯದರ್ಶಿ, ಪ್ರೊಡ್ಯೂಸರ್ ಕಾರ್ಯದರ್ಶಿ ಆ್ಯಂಡ್ ಉಪಾಧ್ಯಕ್ಷ ಅಂತ Pramila Jois ಅವರು ಕೂಡ ಹೇಳಿದ್ದಾರೆ. ಈ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಅಲ್ಲಿ ನಾನು ಅಲ್ಲಿ ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಲೆಟ್ರ್ ಬರೆದೆ. ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಸೆಕ್ರೆಟ್ರಿಗೆ ಬರೆದಿದ್ದೀನಿ, ಇನ್ಫಾರ್ಮೇಷನ್ ಡೈರೆಕ್ಟ್ರು ಒಂದು ಬರೆದಿದ್ದೀನಿ, ಆ ನವೀನ್ಗೂ ಬರೆದಿದ್ದೀನಿ. ಆ ಕೂಡಾಗ ಸರ್ ನಾವು ಹೆಂಗೆ ರೆಕಗ್ನೈಸ್ ಮಾಡೋದು, ಯಾರು ಆಥರೈಸು ಅನ್ಆಥರೈಸು ನಮಗೆ ಕಂಡುಹಿಡಿಯೋಕ್ಕಾಗಲ್ಲ, ನೀವೇ ಏನಾರು ಒಂದು ದಾರಿ ಮಾಡಿ ಅಂತ ಹೇಳಿದ್ರು. ಆದರೂ ಕೂಡ ಮತ್ತೆ ಅಗೈನ್ ನಿನ್ನೆನೂ ಕೂಡ ಒಂದು ಲೆಟ್ರ್ ಬರೀಬೇಕು ಅಂತ ಭಟ್ರು ಲೆಟ್ರ್ ಬಂದು ಭಟ್ರು ಒಂದು ಆಪ್ಷನ್ ಕೊಟ್ಟರು. ಇದು ಸಮಸ್ಯೆ ದೊಡ್ಡದಿದೆ, ಯಾಕಂದರೆ ರಿಯಲ್ ಕೆಲಸ ಮಾಡೋರಿಗೆ ನ್ಯಾಯ ಸಿಗ್ತಾ ಇಲ್ಲ, ರಿಯಲ್ ಯೂನಿಟ್ ಇದ್ದವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದು ನಮ್ಮ ಗಮನದಲ್ಲೂ ಕೂಡ ಇದೆ. ಇಲ್ಲಿ ಇದು ಕೋಳಿದು ಅಲ್ಲಲ್ಲಲ್ಲಲ್ಲಲ್ಲಲ್ಲ ಎಬ್ಬಿಡಿಯಾರಲ್ಲ, Vanijya Mandali ಅದೇ ಅದೇ ಆಗ್ತಿದೆ. ಸಣ್ಣ ಸಣ್ಣ Vanijya Mandali ಎಲ್ಲೆಲ್ಲೂ ರೋಡಲ್ಲಿ ಅಕ್ಕಪಕ್ಕ Vanijya Mandali ಮಾಡ್ಕೊಂಡ್ಬಿಟ್ಟಾರೆ. ನಿನ್ನೆ ಮೊನ್ನೆಪ್ಪ ಸುಮ್ಮನೆ ಇಲ್ಲಿ ಡಿಸ್ಟ್ರಿಬ್ಯೂಟರ್ ಸೆಕ್ಟರ್ ಅಲ್ಲ, ಡಿಸ್ಟ್ರಿಬ್ಯೂಟರ್ ಸೆಕ್ಟರ್ ಮೆಂಬರ್ ಆಗ್ಬಿಟ್ಟು ಇನ್ನೂ ಕಂಡೇ ಬಿಟ್ಟಿಲ್ಲ ಸೆಕ್ಟರ್ ಕೌನ್ಸಿಲ್. ಆಲ್ರೆಡಿ ಅವನೊಬ್ಬ Vanijya Mandali ಮಾಡಿದ್ದಾನೆ. ಈ ಥರ ಪರಿಸ್ಥಿತಿ ಇದ್ದಾಗ ನಾವು ಕೂಡ also sailing the same boat. ನಮಗೂ ಅದೇ ತೊಂದರೆ ಕಾಣ್ತಾ ಇದೆ. ಈಗ ಮುಂದಿನ ದಿನಗಳಲ್ಲಿ ಭಾಳ ಡೇಂಜರ್ ಇದೆ. ಅಲ್ಲಲ್ಲಲ್ಲಲ್ಲೇ ಈ Vanijya Mandali ಹೇಳೋದಿದೆಯಲ್ಲ, ಅದನ್ನು.